ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ನಾವು ಬಂದಿದ್ದೇವೆ. ಎರಡನೇ ಸಲ ಬರ್ತಾ ಇರೋದು. ಸೊ ಈ ಸಲ ನಾವು ಏಳು ಜನ ಇದ್ದೇವೆ ಇಲ್ಲಿ, five adults and two children. ಇಲ್ಲಿ ಬರಲಿಕ್ಕೆ ತುಂಬ ಹೊತ್ತಾಯಿತು ನಮಗೆ. ತಿಂದು ಅದೆಲ್ಲ ನಮ್ಮದೆಲ್ಲ ಮುಗಿಸಿ ಎಲ್ಲ ಬರುವಾಗ ಸ್ವಲ್ಪ ಲಾಂಗ್ ಜರ್ನಿ ಆಯಿತು. ಆ್ಯಕ್ಚುಲಿ ಸಿಕ್ಸ್ ಅವರ್ಸ್, ಬಟ್ ನಮ್ಮದು ಆಚೆ ಈಚೆ ಹೇಳಿ ನಾವು ಸೆವೆನ್ ಅವರ್ಸ್ ತಗೊಂಡಿದ್ವಿ ಮಂಗಳೂರಿಂದ ಇಲ್ಲಿಗೆ ಬರಲಿಕ್ಕೆ. ಇಲ್ಲಿ ನಿಮಗೆ ಸ್ಕ್ಯಾನ್ ಮಾಡಿ ನೀವು ಟಿಕೆಟ್ ಮಾಡಬೇಕಾಗ್ತದೆ. ಹೊರಗಡೆ ಸ್ಕ್ಯಾನರ್ ಹಾಕಿರ್ತಾರೆ. ಟಿಕೆಟ್ ಮಾಡಲಿಕ್ಕೆ ಕ್ಯೂ ಆರ್ ಕೋಡ್ ಇಟ್ಟಿದ್ದಾರೆ. ಸೊ ಅದನ್ನು ಗೂಗಲ್ ಲೆನ್ಸ್ ಮುಖಾಂತರ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿದ ಮೇಲೆ ಅದು ಕ್ಲಿಕ್ ಮಾಡಿ ಅಲ್ಲಿಂದ ನಾವು ಡೀಟೇಲ್ಸ್ ಎಲ್ಲ ಹಾಕಬೇಕು. ಒಂದು I D card, ಒಬ್ಬರ ಡೀಟೇಲ್ಸ್ ಬೇಕು, I D card details. ಅದರ ಮೇಲೆ ನಾವು ಅಡಲ್ಟ್ಸ್ ಹೆಸರು ಹಾಗೂ ಮಕ್ಕಳು ಯಾರಿದ್ದಾರೆ ಅವರ ಹೆಸರು ಎಂಟರ್ ಮಾಡಿ. I paid through Google Pay, so Google Pay ಮುಖಾಂತರ ಪೇ ಮಾಡಿದ್ದು. ಡೌನ್ಲೋಡ್ ಮಾಡಿದ್ದನ್ನು ಅವರಿಗೆ ತೋರಿಸಿದರೆ ಅವರು ಎಂಟ್ರಿ ಕೊಡ್ತಾರೆ ಅಷ್ಟೇ. So we are heading towards the fort. We are inside the fort. ತುಂಬ ಬೇಸರದ ವಿಷಯ, ಇಲ್ಲಿ ವಾಶ್ರೂಮ್ ಇಲ್ಲ ಕರೆಕ್ಟಾಗಿ ಯಾವುದು ಕೂಡ. ದೊಡ್ಡ ಬೋರ್ಡ್ ಹಾಕಿದ್ದಾರೆ ಶೌಚಾಲಯ ಅಂತ, ಒಂದು ಚಂದ ಒಂದು ಶೌಚಾಲಯ ಕೂಡ ಕಟ್ಟಿದ್ದಾರೆ. ಬಟ್ ಯಾವ ಫೆಸಿಲಿಟಿ ಕೂಡ ಇಲ್ಲ. ಜೆಂಟ್ಸ್ ಆಗಲಿ ವಿಮೆನ್ ಆಗಲಿ, it is closed. And ಯಾರ ಹತ್ರ ಲಾಕ್ ಅಂತ ಇಲ್ಲಿ ಕೇಳಲಿಕ್ಕೆ ಹೇಳಲಿಕ್ಕೆ ಯಾರೂ ಕೂಡ ಇಲ್ಲ. So that is a bad thing about the tourist place, there are no washrooms.
ನಾವು ಕೋಟೆ ಮೇಲೆ ಹೋಗ್ತಿದ್ದೀವಿ. ಇಲ್ಲಿ ಹಾಕಿರೋದೆಲ್ಲ ಇದೆ, ಟಾಯ್ಲೆಟ್ ಒಂದು ಬಿಟ್ಟು. ಲಾಸ್ಟ್ ಟೈಮ್ ಬರುವಾಗ ಇದೇ ಸೀಸನಲ್ಲಿ ಬಂದದ್ದು, ಮೇ ಮಂತಲ್ಲಿ ತುಂಬ ಹಾಟ್ ಇತ್ತು, ಬಿಸಿಲಿತ್ತು. ಈ ಸೀಸನಲ್ಲಿ, ಈ ವರ್ಷಕ್ಕೆ ತುಂಬ ಕೂಲಾಗಿದೆ. ರೈನಿ ಸೀಸನ್ ಇಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಕೋಟೆ ಮೇಲೆ ನಡ್ಕೊಂಡು ಹೋಗುವಾಗ ತುಂಬ ತುಂಬ ಸಾಕಾಗುತ್ತೆ. ಇವರು ನೋಡಿ
ಹಾಂ, ಸುಲಭ ಏನಪ್ಪ, तुम्ही ಕಷ್ಟ आहे. ಚಡ್ಡಿ ದಿಸ್ತಾ
ಒಳಗಡೆ ಹೋದರು. ನಾವು ಈಸಿಯೆಸ್ಟ್ ವೇಯನ್ನು, ಎಂಟ್ರೆನ್ಸ್ ಇದೆ ಇಲ್ಲಿಂದ.
ಭಾಳ ಐತೆ, ಹೋಗಿ ಮೊಬೈಲ್ ತುಂಬಿ ಹೋಗುತ್ತೆ.
ಇದು ಎರಡನೇ ಸಲ ಬರೋದು ನಾವು.
ನಾನೇ ಎಲ್ಲ ನೋಡುದಿಲ್ಲ.
ಹೌದು, ಇದು ಜಸ್ಟ್ ಫಾರ್ ವ್ಯೂವರ್ಸ್.
ನಮ್ಮಲ್ಲಿ ನಮ್ಮಲ್ಲಿ ಒಬ್ಬರಿದ್ದಾರೆ ನೋಡದೇ ಇರೋರು, ಅವರಿಗೋಸ್ಕರ ಬಂದಿದ್ದು.
ಇಲ್ಲಿಂದ ನಮ್ಮಲ್ಲಿ ಒಬ್ಬರು ನೋಡಿಲ್ಲ, ಅದಕ್ಕೆ ಎಲ್ಲರೂ ಬಂದಿದ್ದೇವೆ. ಕರೆಕ್ಟ್ ನಿಂಗೆ.
ಟೆಂಪಲ್ ನಮಗೆ ಸಿಕ್ಕಿದೆ ಕಪಿ ಸೈನ್ಯ. Very cool cool cool. ಅಣ್ಣನ ಫ್ರೆಂಡ್ ಅದು ತಿನ್ನುದಿಲ್ಲ. ಹ್ಮ್
ಇಲ್ಲಿ ಕೊಡಂತ ಅದರಲ್ಲಿ video ನೋಡಿ ರೆಕಾರ್ಡ್ ಫಿಫ್ಟಿ ರುಪೀಸ್ ಆಗ್ತದಂತೆ.
ಹೇಳುತ್ತೆ ಬರ, ಕೆಳಗೆ ಬಾ, ಕೆಳಗೆ ಬಾ, ಇಳಿದು ಬಾ. ರಾಂಗ್ ರಾಂಗ್ ಕತ್ತಾಳೆ, ಬೇಗ ಬಾ.
ಬಾ ಬಾ ಬಾ. मुझे आबा पुरी तसं बोलो.
ಹ್ಮ್ ಅಪ್ಪ
ಬಾ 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 ಬಾ.
ಕಾರೆ ಕೊಂಬಿಗೆ
ಬಾರಾ. ಏ ಬೂಬಾ ಬಾ.
ಬೂಬಾ ಅಂತಾರೆ ಬಿಡಿ. ನಾನು
there there ಬಾರಾ. ಯಾರು ಅಮ್ಮ ಎಲ್ಲಿದ್ದಾರೆ? ಅಮ್ಮ ಇಲ್ಲ. ತಿನ್ನು.
ಸಾರಿ, ನಮಗೆ ಯಾವುದೇ shorts ರೀಲ್ಸ್ ಯಾವುದು ಮಾಡುವ ಹಾಗಿಲ್ಲ. ಕಿಂಡಿಯೊಳಗೆ ನೀರು, ಮಳೆ ಬಂದಿತ್ತು, ಹಾಗೆ ಫುಲ್ಲು ನೀರಿದೆ, ಫುಲ್ಲು ನೀರಿದೆ. ಕಿಂಡಿಯಲ್ಲೊಂದು ದಿನ
ಮೊಬೈಲ್ ಬಿಳೆ
ಕಿಂಡಿಯೊಳಗೆ ನೀರು.
ಮೇಡಮ್ ಆ ಕಡೆ ಹೋಗಿ ಹೋಗಿ ಹೋಗಿ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಅದರ ಒಳಗೆ ನಮ್ಮ ವಾಕಿಂಗ್ ಹೋಗ್ತಾ ಇದ್ದೀವಿ ವಾಪಸ್ ರಿಟರ್ನ್. ನಾವು ಬಂದಿರೋದು ಬರೀ ಓಬವ್ವನ ಕಿಂಡಿ ನೋಡೋದಕ್ಕೆ. ಅದು ನೀರಿನಲ್ಲಿ ಫುಲ್ ಆಗಿದೆ, ಮಳೆ ಬಂದು ನೀರು ತುಂಬಿಕೊಂಡಿದೆ.
ಫಾಲ್ಸ್ ಉಂಟು.
ಈಗ ನಾವು ವಾಪಸ್ ರಿಟರ್ನ್ ಹೋಗ್ತಿದ್ದೀವಿ. ಈ ಕಲ್ಲಿನ ಕೋಟೆ ಒಳಗೆ ಇಷ್ಟೊಂದಿದೆ.
Twenty five places.
Hello, damn tired, tired faces, tired legs. So we are coming out of Chitradurga Fort. ಹೊರಗೆ ಬರ್ತಾ ಇದ್ದೇವೆ. ಸೆಕೆಂಡ್ ಟೈಮ್ ಹೋದದ್ದು, ಸೊ ಅಷ್ಟೊಂದು ಕರೆಕ್ಟಾಗಿ ನೋಡಿಲ್ಲ. ಫಸ್ಟ್ ಟೈಮ್ ಚಂದ ಮಾಡಿ ನೋಡಿ ಎಲ್ಲ ಆಗಿದೆ. ಸೊ ನಮ್ಮ ಅಣ್ಣ ನೋಡಿರಲಿಲ್ಲ, ಸೊ ಅದಕ್ಕೋಸ್ಕರ ಬರಲೇಬೇಕಾಯಿತು. ಲೇಟ್ ಆಯಿತು ತುಂಬ, ಊಟ ಆಗಲಿಲ್ಲ ಇನ್ನೂ ಕೂಡ. ಸೊ ನಾವು, but again I am telling, toilets has to be there down. Toilets are up over there, but not good. So other than that, okay. And we met Kotiraj, Jyotiraj. So that person we met and we interacted also. Uh, now we are uh, heading towards Assumption Church, Hiriyur, to meet Father Franklin. See you all.